ಹಲೋ ಹಾಯ್ ಸ್ನೇಹಿತರೆ, Manjan TV YouTube ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಕೋಲಾರ ಜಿಲ್ಲೆಯ bethamangala ಅಂದರೆ ಅಂದಿನ ಕಾಲದಲ್ಲಿ ಇದಕ್ಕೆ ವೇದಮಂಗಲ ಅಥವಾ ವೇದಾಪುರಿ ಅಂತ ಹೆಸರಿತ್ತು, ಈಗ bethamangala ಆಗಿದೆ. ಇಲ್ಲಿರುವಂತಹ ಒಂದು ಐತಿಹಾಸಿಕ ಸ್ಥಳವನ್ನು ನಿಮಗೆ ಪರಿಚಯ ಮಾಡಲು ಹೊರಟಿದ್ದೇನೆ. ಈಗ ನೀವು ನೋಡ್ತಾ ಇರೋದು ಪಂಪ್ ಹೌಸ್, ಅಂದರೆ ಪಟ್ಟಣದ ಪಾಲಾರ್ ನದಿ ದಡದಲ್ಲಿ ಕಟ್ಟಿರುವಂತಹ KGF ಗಣಿಗೆ ನೀರು ಸರಬರಾಜು ಮಾಡಲು ಬ್ರಿಟಿಷರು 1903ರಲ್ಲಿ ಇದನ್ನು ಕಟ್ಟಿದರು. ಇಲ್ಲಿಂದ KGFನ ಗಣಿಗೆ ಫಿಲ್ಟರ್ ನೀರನ್ನು ಪೈಪಿನ ಮುಖಾಂತರ ಸರಬರಾಜು ಮಾಡ್ತಾಯಿದ್ರು. ಈ ನದಿಯ ದಡದಲ್ಲಿ ಸೋಮೇಶ್ವರನ ದೇವಸ್ಥಾನವೂ ಸಹ ಇದೆ. ಸ್ನೇಹಿತರೆ, ಇದು ನಮ್ಮ bethamangalaದ ಒಂದು ಅದ್ಭುತವಾದ ಪ್ರವಾಸಿ ಸ್ಥಾನ ಅಂದರೆ ತಪ್ಪಾಗಲಾರದು. ಆದರೆ ಈಗ ಎಲ್ಲ ಹಾಳು ಬಿದ್ದು ಮೂಲೆ ಸೇರಿದೆ. ಇದ್ರ ಕಡೆ ಯಾರಾದರೂ ಶಾಸಕರು ಗಮನ ಹರಿಸಿ ಇದನ್ನೆಲ್ಲ ಡೆವಲಪ್ಮೆಂಟ್ ಮಾಡಿದ್ರೆ ಒಂದು ಒಳ್ಳೆಯ ಅದ್ಭುತವಾದ ಪ್ರವಾಸಿ ಸ್ಥಾನವಾಗುತ್ತೆ. ಆದರೆ ಯಾರೂ ಸಹ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ, ಎಲ್ಲ ಮೂಲೆ ಸೇರಿದೆ. ಆದರೂ ಸಹ ಇಲ್ಲಿಗೆ ಒಂದಷ್ಟು ಜನ ಶಾಂತಿಗಾಗಿ, ಮನಸ್ಸಿನ ನೆಮ್ಮದಿಗಾಗಿ ಬರ್ತಾ ಇರ್ತಾರೆ. ಈಗ ನಾನು ನಿಮಗೆ ತೋರಿಸ್ತಾ ಇರೋದು ಅತಿಥಿ ಗೃಹಗಳು. ಇದು ಅಂದಿನ ಕಾಲದ ರಾಣಿಯರು ಇಲ್ಲಿ ಬಂದು ತಂಗುತ್ತಿದ್ದರು. ಈಗಲೂ ಸಹ ಇದು ಕಾರ್ಯನಿರ್ವಹಿಸುತ್ತಲೇ ಇದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.